ನಮಸ್ಕಾರ, ನಾನು ಡಾಕ್ಟರ್ ಗುರುಪ್ರಸಾದ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಸ್ನೇಹಿತರೆ, ಏನು ನಮ್ಮ ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟದ ಕಾಡಿನಲ್ಲಿ ಒಂದೇ ದಿನ ಐದು ಹುಲಿಗಳು ಅಸಹಜವಾಗಿ ಸತ್ತಿದೆ. ಇದಕ್ಕೆ ಅಲ್ಲಿ ಮೇಲ್ವರ್ಗದ ಅಧಿಕಾರಿಗಳು ಹಾಗೂ ಕೆಳವರ್ಗದ ಅಧಿಕಾರಿಗಳ ಸಂಘರ್ಷವೇ ಕಾರಣ. ಅವರೇ ವಿಷ ಹಾಕಿ ಕೊಂದಿದ್ದಾರೆ ಅಂತಕ್ಕಂಥ ವದಂತಿಗಳ ಹಬ್ಬಿದೆ. ಇದು ನಿಜ ಕೂಡ ಆಗಿರ್ಬೋದು. ಯಾಕಂದ್ರೆ ಆ ವಿಷಪ್ರಾಸನವಲ್ಲದೆ ಬೇರೆ ಯಾವುದರಿಂದಲೂ ಕೂಡ ಒಂದೇ ಸಾರಿ ಐದು ಹುಲಿಗಳು ಸಾಯ್ಲಿಕ್ಕೆ ಕಾರಣವಿಲ್ಲ. ಈಗ ಆಲ್ರೆಡಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಕ್ರಪಾಣಿಯವರು ಸಸ್ಪೆಂಡ್ ಆಗಿ ಬೇಕಾದಷ್ಟು ಎನ್ಕ್ವೈರಿಗಳನ್ನ ಎದುರಿಸಿ ಒಬ್ರು ಡಿಫಾಲ್ಟ್ I F S ಆಫೀಸರ್ನ ಸರ್ಕಾರ ತಗೊಂಬಂದು ನೇಮಿಸಿದೆ. ಅಲ್ಲೇ ಮಂತ್ರಿಮಂಡಲ ಮಾಡಿ ಕೂಡ ಸರ್ಕಾರ ಅವ್ರಿಗೆ ಯಾವುದೇ ರೀತಿಯಾದ ಸೌಲಭ್ಯವನ್ನ ಕೊಡ್ಲಿಲ್ಲ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಏನು ನಮ್ಮಲ್ಲಿ ನಾಲ್ಕು ವನ್ಯದ ವನ್ಯಧಾಮಗಳಿದೆ, ಇದು ಕಾವೇರಿ, ಬಿ ಆರ್ ಟಿ, ಬಂಡೀಪುರ ಮತ್ತೆ ನಾಗರಹೊಳೆ. ಆ ಎಲ್ಲಾ ಕಡೆ ವಾಸ ಮಾಡ್ತಕ್ಕಂಥ ಆಡಿಗಳಲ್ಲಿರ್ತಕ್ಕಂಥ ಜನಗಳಿಗೆ ಮತ್ತೆ ಆ ಸುತ್ತಮುತ್ತ ಕಾಡಂಚಿನ ಗ್ರಾಮಗಳಲ್ಲಿರ್ತಕ್ಕಂಥ ರೈತರಿಗೆ ಅರಣ್ಯ ಇಲಾಖೆಯವರು ಬೇಕಾದಷ್ಟು ತೊಂದರೆಯನ್ನ ನೀಡ್ತಾರೆ. ಈ ಮಲೆಮಹದೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ವಾಸ ಮಾಡ್ತಕ್ಕಂಥ ರೈತರು ಆ ಒಳಗಡೆ ಹಸು ಮೇಯಿಸ್ಲಿಕ್ಕೆ ಮತ್ತೆ ಸೌದೆ ತಗೊಂಬರ್ಲಿಕ್ಕೆ ಆ ಮತ್ತೆ ಈ ಬಿ ಆರ್ ಎಲ್ಸ್ ನವರು ಉಪ ಉತ್ಪನ್ನಗಳನ್ನ ತರ್ಲಿಕ್ಕೆ ಹೋದಂತ ರೈತರಿಗೆ ಬೇಕಾದಷ್ಟು ತೊಂದರೆ ದೌರ್ಜನ್ಯವನ್ನ ನೀಡಿದ್ದಾರೆ. ಅವ್ರನ್ನ ಶೂ ಕಾಲಿಂದ ಒದ್ದಿದ್ದಾರೆ, ಅವ್ರು ತಿನ್ನೋ ಅನ್ನವನ್ನ ಶೂ ಕಾಲಲ್ಲಿ ತುಳಿದಿದ್ದಾರೆ, ಮತ್ತೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿದ್ದಾರೆ. ಅಷ್ಟಿಷ್ಟಲ್ಲ ಇವ್ರು ತೊಂದರೆ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಈ ಕಾಡಂಚಲ್ಲಿ ಇರ್ತಕ್ಕಂಥ ರೈತರಿಗೆ ಯಾವ್ದಾರ ಪ್ರಾಣಿ ಸತ್ತು ಹೋದ್ರೆ ತಗೊಂಡೋಗಿ ಅವನು ಹೊಲದ ಮೇಲೆ ಇಟ್ಟು ಅವನ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕ್ತಕ್ಕಂಥದ್ದು, ಮತ್ತೆ ಅಲ್ಲಿ ಯಾವ್ದಾರ ಪ್ರಾಣಿ ಸತ್ತು ಹೋದ್ರೆ ಒಳಗಡೆನೆ ಮುಚ್ಚಾಕ್ತಕ್ಕಂಥ ಕೆಲಸವನ್ನ ಕೂಡ ಈ ಅರಣ್ಯ ಇಲಾಖೆಯವ್ರು ಮಾಡಿದ್ದಾರೆ. ಮುಂದುವರೆದು ಬೇಕಾದಷ್ಟು ಪ್ರಾಣಿಗಳು ಸತ್ತೋಗ್ತಾ ಇರ್ತವೆ, ಆದ್ರೆ ಯಾವುದು ಕೂಡ ಆ ಹೊರ ಜಗತ್ತಿಗೆ ಬರೋದೇ ಇಲ್ಲ. ಆರು ಗಂಟೆ ಆದ್ಮೇಲೆ ಇವರು ಗೇಟ್ ಅನ್ನ ಕ್ಲೋಸ್ ಮಾಡಿ ಬೇಕಾದಷ್ಟು ಅಕ್ರಮಗಳನ್ನ ಒಳಗಡೆ ಮಾಡ್ತಾರೆ. ಅದೇ ರೀತಿ ಆ ಪ್ರಾಣಿಗಳ ಕಳೆಬರವನ್ನು ಕೂಡ ಮುಚ್ಚಾಕ್ತಾರೆ. ಇವ್ರು ಮಾಡ್ತಕ್ಕಂಥ ಅಕ್ರಮಗಳಿಗೆ ಅಲ್ಲಿ ಬೇಕಾದಷ್ಟು ರೆಸಾರ್ಟ್ಗಳು ಇದೆ, ಹೋಮ್ ಸ್ಟೇಗಳು ಇದೆ. ಅದ್ರ ಮುಖಾಂತರ ಇವರು ಬೇಕಾದಷ್ಟು ಅಕ್ರಮಗಳನ್ನ ಮಾಡ್ತಾರೆ. ಇನ್ನು ಮುಂದುವರೆದು ನಾವು ಬೆಳೆದಿರ್ತಕ್ಕಂಥ ಆ ತೇಗದ ಮರ ಆಗ್ಲಿ ಅಥವಾ ಬೀಟೆ ಮರ ಆಗ್ಲಿ, ನಾವು ಫರ್ನಿಚರ್ ಮಾಡಿಸ್ಕೊಳ್ಳಿಕ್ಕೆ ಇವ್ರು ಬಿಡೋದೇ ಇಲ್ಲ. ಆದ್ರೆ ಇವ್ರ ಹತ್ರ ಒಂದ್ ಗುಂಟೆ ಜಮೀನ್ ಇರೋದಿಲ್ಲ. ಇವರೆಲ್ಲಾ ಸಿಬ್ಬಂದಿಗಳು ಮತ್ತೆ ಈ ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಗಳಲ್ಲಿ ಒಳ್ಳೊಳ್ಳೆ ಬೀಟೆ ಮರ ಹಾಗೂ ತೇಗದ ಮರದ ಫರ್ನಿಚರ್ಗಳು ರಾರಾಜಿಸ್ತಾ ಇರ್ತವೆ. ಅವ್ರ ಸ್ನೇಹಿತರ ಮನೆಯಲ್ಲೂ ಕೂಡ ರಾರಾಜಿಸ್ತಾ ಇರ್ತವೆ. ಇನ್ನು ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ರಾಜಾತಿಥ್ಯ ನೀಡಿ ಎಲ್ಲರ ಬಾಯನ್ನ ಮುಚ್ಚಿಸ್ತಾರೆ. ಈ ವಿಷಯದಲ್ಲಿ ಗುಂಡ್ಲುಪೇಟೆ ತಹಸೀಲ್ದಾರ್ ಅವರು ನಾವೇನು ಈ ಅಕ್ರಮ ಚಿತ್ರೀಕರಣ ಆಯ್ತು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ, ಈ ವಿಷಯವಾಗಿ ಕೇಳಿದಾಗ ಅವ್ರ ಕ್ರಮ ವಹಿಸ್ನೇ ಇಲ್ಲ. ವಹಿಸ್ಲಿಕ್ಕೆ ಅರಣ್ಯ ಇಲಾಖೆಯವರ ರಾಜಾತಿಥ್ಯ ಕೂಡ ಕಾರಣ ಇರ್ಬೋದು, ಅದು ನಮಗ್ ಗೊತ್ತಿಲ್ಲ. ಈ ಬಗ್ಗೆ ನಾವು ಎಲ್ಲ ಅಕ್ರಮಗಳ ಬಗ್ಗೆ ಆ ಕ್ರಮ ವಹಿಸಿ ಅಂತ ಅವ್ರು ಏನು ಪಿ ಸಿ ಸಿ ಎಫ್ ಅವ್ರ ಹತ್ರಕ್ಕೂ ಕೂಡ ಹೋಗಿದ್ವಿ. ಹಂಗೆ ಈ ಸಿ ಸಿ ಎಫ್ ಚಾಮರಾಜನಗರದಲ್ಲಿ ಅವ್ರು ಇರಾಲಾಲನವರು ನಾವು ಒಂದ್ ನೂರ್ ಸಾರಿ ಹೋಗಿದ್ದೀವಿ, ಇದುವರೆಗೆ ಅವ್ರ ಮುಖನೂ ಕೂಡ ನಾವು ನೋಡಿಲ್ಲ. ಇನ್ನು ಪಿ ಸಿ ಸಿ ಎಫ್ ಮಲ್ಕಡೆ ಅವ್ರಿಗೆ ಇದನ್ನು ಕೊಟ್ಟು ಬಂದ್ವಿ, ಆ ಈಶ್ವರ್ ಖಂಡ್ರೆ ಅವರು ಕೊಟ್ವಿ, ಮುಖ್ಯಮಂತ್ರಿಗಳು ಕೊಟ್ವಿ, ಯಾವುದೇ ಕ್ರಮ ಆಗ್ಲಿಲ್ಲ.